ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮತ್ತು ವ್ಲಾಗ್ ಶುರು ಮಾಡೋಣ. ತರಕಾರಿ ಮತ್ತು ರೇಷನ್ ಸ್ವಲ್ಪ ತರಬೇಕಾಗಿತ್ತು, ಅದಕ್ಕೆ ಬಂದಿದ್ದೀವಿ. ಎಲ್ಲ ತೊಗೊಂಡಿದ್ದಾಯಿತು. ಇವಾಗ ಸ್ನ್ಯಾಕ್ಸ್ ತಿನ್ಬೇಕಂದ್ಬಿಟ್ಟು ಬಂದಿದ್ದೀವಿ ಇಲ್ಲಿಗೆ. ಪಾನಿಪುರಿ, ಗೋಬಿ ತೊಗೊಂಡಿದ್ದೀವಿ. ಬ್ಯಾನ್ ಆಗಿದ್ದರಿಂದ ಗೋಬಿ ಅಷ್ಟು ಟೇಸ್ಟ್ ಇಲ್ಲ. ನೋಡಿ, ಇಷ್ಟು ತಂದಿದ್ದೀವಿ. ಇವಾಗ ಅಡುಗೆ ಶುರು ಮಾಡಬೇಕು. ಇವಾಗ ಸೋಯಾಬೀನ್ ಬಿರಿಯಾನಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಬನ್ನಿ, ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀವಿ. ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಚಕ್ಕೆ ಲವಂಗ ಹಾಕಿ, ಸೋಂಪು ಹಾಕಿ. ಇವಾಗ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕಬೇಕು. ಹಾಕಿ ಈರುಳ್ಳಿ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದಾಳೆ. ನೆಕ್ಸ್ಟು ಸ್ವಲ್ಪ ಫ್ರೈ ಮಾಡಬೇಕು. ಟೊಮೊಟೊ ಹಾಕಬೇಕು. ಮತ್ತು 5 ಟೊಮೊಟೊ ಹಾಕಬೇಕು. ನಾವು ಇಬ್ಬರೇ ಇರೋದ್ರಿಂದ ನಾವು 5 ಟೊಮೊಟೊ ತೊಗೊಂಡಿದ್ದೀವಿ. ಸ್ವಲ್ಪ ಮಿಕ್ಸ್ ಮಾಡಿದ ಮೇಲೆ ಸೋಯಾಬೀನ್ ಹಾಕಬೇಕು.
ಅದಕ್ಕೆ
ಸ್ವಲ್ಪ ಉಪ್ಪು ಹಾಕಬೇಕು, ಟೇಸ್ಟ್ ಆಗುವಂಥದ್ದು.
ಬಿಡು, ಏನು ಒಂಚೂರು.
ಪುದೀನ ಮತ್ತು ಕೊತ್ತಂಬರಿ ಹಾಕಬೇಕು. ಸ್ವಲ್ಪ ಮೊಸರು ಹಾಕಬೇಕು. ಸ್ವಲ್ಪ ಗರಂ ಮಸಾಲ ಹಾಕಬೇಕು.
ಸ್ವಲ್ಪ ಧನಿಯಾ ಪೌಡ್ರ್ ಹಾಕಬೇಕು, ಸ್ವಲ್ಪ ಹಾಕಬೇಕಷ್ಟೆ.
ಖಾರದ ಪುಡಿ,
ಸ್ವಲ್ಪ ಖಾರದ ಪುಡಿ ಹಾಕಬೇಕು.
ಅರಿಶಿನ ಪುಡಿ,
ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಿದ್ರೆ ನೆನ್ಕೊಂಡಿರೋದು ಅಕ್ಕಿ ಸ್ವಲ್ಪ ಹಾಕಬೇಕು. ಸ್ವಲ್ಪ ಮಿಕ್ಸ್ ಮಾಡಿ. ಈಗ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು
ಉಪ್ಪಾಕಿ.
ಟೇಸ್ಟಿಗೆ ಆಗೋಂಥದ್ದು ಉಪ್ಪು ಹಾಕ್ಕೊಳ್ಳಿ. ಅಷ್ಟೇ, ಮುಗೀತು. ಸ್ವಲ್ಪ ಬಿರಿಯಾನಿ ಪೌಡ್ರ್ ಹಾಕಿ. ಕುಕ್ಕರ್ ಹಾಕಿ 2 ವಿಸಿಲ್ ಹಾಕಿ. 2 ನಿಮಿಷ ಬಿಟ್ಟು ಕುಕ್ಕರ್ ಓಪನ್ ಮಾಡಬೇಕು. ನೋಡಿ,
ಟೇಸ್ಟ್ ಐತಿ.
ಟೇಸ್ಟಾದ ಸೋಯಾಬೀನ್ ಬಿರಿಯಾನಿ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಟೇಸ್ಟ್ ಸೂಪರಾಗಿರುತ್ತೆ. ರೆಡಿಯಾಗಿದೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಟೇಸ್ಟಾಗಿರುತ್ತೆ. Okay friends, bye.